ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ನಾವು ಗೋವಾ ಟ್ರಿಪ್ ಎಲ್ಲ ಮುಗಿಸಿ Return ಆಗುವಂಥ ದಿನ. ಸೊ ಅಂದರೆ ನಾವು ಗೋವಾದಿಂದ ತುಮಕೂರಿಗೆ ಹೋಗ್ತಾ ಇದ್ದೀವಿ ಇವತ್ತು. ಎಲ್ಲ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ನೆಕ್ಸ್ಟ್ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಕ್ಯಾಬ್ ಬುಕ್ ಮಾಡ್ಕೊಂಡಿದ್ವಿ. ಅಂದರೆ ನಾವಲ್ಲ, ಇದು ಪ್ಯಾಕೇಜ್ ಅವ್ರು ಇರ್ತಾರಲ್ಲ, ಟ್ರಿಪ್ಪು ಪ್ಯಾಕೇಜವರು, ಅವರು ಬುಕ್ ಮಾಡಿದರು. ಹಾಗಾಗಿ ಅಲ್ಲಿ ಹೋಗ್ಬಿಟ್ಟು ಬ್ಯಾಗ್ಸ್ ಎಲ್ಲ ನೀಟಾಗಿ ಇಡ್ತಾ ಇದ್ದೀವಿ. ಅಲ್ಲಿ ಡಿಕ್ಕಿಯಲ್ಲಿ ಇರೋವಂಥ ಬ್ಯಾಗೆಲ್ಲ ಇಟ್ಬಿಟ್ಟು ಮೇಲೆ ಹಾಕಿ ಕಟ್ಟುವಂಥ ಬ್ಯಾಗ್ಗಳೆಲ್ಲ ನಮ್ಮವೆಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಬ್ಯಾಗುಗಳು, ಹಾಗಾಗಿ ಮೇಲೇ ಹಾಕಿ ಕಟ್ಬಿಡೋದು ಅಂತಂದು ಹೇಳ್ಬಿಟ್ಟು ಆ ರೀತಿ ಎಲ್ಲ ಇಡ್ತಾಯಿದ್ರು. ಫುಲ್ ಒಂಥರ ಟಯರ್ಡ್ ಆಗಿಬಿಟ್ಟಿದ್ದೀವಿ, ಸುಸ್ತಾಗ್ಬಿಟ್ಟಿದ್ದೀವಿ ಎಲ್ಲ ಸುತ್ತಾಡಿ ಸುತ್ತಾಡಿ. ಸೊ ಇವತ್ತು ಸಂಜೆ ಹೋಗ್ಬಿಟ್ಟು, ಅಂದರೆ ನೈಟ್ ನಮಗೆ 10 ಗಂಟೆಗಿದೆ ಟ್ರೈನು. Return tickets book ಮಾಡ್ಕೊಂಡಿದ್ವಿ. ಹಾಗಾಗಿ 10 ಗಂಟೆಗಿದೆ, ಟೈಮಿಂಗ್ಸ್ ಎಲ್ಲ ಗೊತ್ತಲ್ಲ. ಹಾಗಾಗಿ ಫಸ್ಟು ನಾವು ಎಲ್ಲಿ ಅಂದರೆ ಇಲ್ಲೇ ಗೋವಾದಲ್ಲೇ ಸ್ವಲ್ಪ ಮುಂದೆ ಹೋದರೆ ಪಣಜಿಯಲ್ಲಿರಬೇಕು, ಹೌದು. ಅಲ್ಲಿ ಊಟ ಮಾಡ್ಕೊಂಡು ನಾನ್ ವೆಜ್ ಊಟ, ಅಂದರೆ ನಮ್ಮ ಮಂಡ್ಯದವ್ರದ್ದೇ ಹೋಟೆಲು ತುಂಬ ಚೆನ್ನಾಗಿದೆ ಅಂತ ಅವರು ಟ್ರಿಪ್ಪು ಟ್ರಾವೆಲ್ ಅವರು ಹೇಳಿದ್ರು. ಹಾಗಾಗಿ ಅಲ್ಲಿ ಹೋಗ್ಬಿಟ್ಟು ಒಂದು ಒಳ್ಳೆ ಫುಡ್ಡು ತಗೊಂಡು ಹೋಗಣ್ರಿ ಊಟ ಮಾಡಿ ಅಂತ ಅಂದರು. ಸೊ ಎಲ್ಲನೂ ಅವ್ರದ್ದೇ ಇರುತ್ತೆ, ಇನ್ಕ್ಲೂಡಿಂಗ್ ಎಲ್ಲನೂ ಅವರೇ ಪೇ ಮಾಡ್ತಾ ಇರ್ತಾರೆ. ಸುಮ್ಮನೆ ನಾವು ಒಂದು ಸಾರಿ ಅಮೌಂಟ್ ಕೊಟ್ಬಿಟ್ಟು ಹೋಗುವಂಥದ್ದಷ್ಟೇ. ಹಾಗೆ ಈ ಪ್ಯಾಕೇಜಲ್ಲಿ ಏನೇನಿರುತ್ತೆ ಅಂತ ನಾನು ಫಸ್ಟ್ ಹೇಳ್ಬಿಡ್ತೀನಿ. ಯಾರಾದರೂ ಹೋಗೋರಿದ್ರೆ ಒಂದು ವೇಳೆ ನಿಮಗೂ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು.
ಪ್ಯಾಕೇಜಲ್ಲಿ ಫುಡ್ ರೆಸ್ಟ್ರಿಕ್ಷನ್ ಇರಲ್ಲ, ಮತ್ತು ಫುಡ್ ಎಲ್ಲನೂ ಅಂದರೆ ವೆಜ್ಜು ನಾನ್ ವೆಜ್ ಎಲ್ಲನೂ ತಿನ್ಬೋದು. ಹಾಗೆ ಸೇಫ್ ಆ್ಯಂಡ್ ಸೆಕ್ಯೂರ್ ಆಗಿ ಜರ್ನಿ ಇರುತ್ತೆ ಇವ್ರ ಹತ್ರ. ಮತ್ತು ಯಾವುದೇ ಥರ ಪ್ರಾಬ್ಲಮ್ಸ್ ಅನ್ನೋದಾಗಿರ್ಬೋದು, ಇಲ್ಲ ನಮಗೆ ಅದು ಬೇಕು ಇದು ಬೇಕು ಅಂತಂದು ಹೇಳ್ಬಿಟ್ಟು ನಾವು ಕೇಳಿದ್ರೆ ಅವರು ಆ ಥರ ಎಲ್ಲ ರೆಸ್ಟ್ರಿಕ್ಷನ್ ಎಲ್ಲ ಇಡಲ್ಲ. ತುಂಬ ಚೆನ್ನಾಗಿ ಫ್ರೆಂಡ್ಲಿಯಾಗಿ ಕರ್ಕೊಂಡೋಗಿ ಬಂದರು. ಹಾಗೆ ನಮಗೆ ವಾಟರ್ ಆ್ಯಕ್ಟಿವಿಟೀಸ್ ಒಂದು ಇರಲಿಲ್ಲ, ಅದಿದ್ದರೆ 7K ಆಗಿರೋದು ಟೋಟಲ್ಲು. ಏನಕ್ಕೆ ಇಲ್ಲ ಅಂದರೆ ಮಳೆ ಇದ್ದಿದ್ದ ಕಾರಣಗಳಿಂದ ನಮಗೆ ವಾಟರ್ ಆ್ಯಕ್ಟಿವಿಟೀಸ್ ಅನ್ನೋದು ಕ್ಯಾನ್ಸಲ್ ಆಯಿತು. ಹಾಗಾಗಿ ನಾವು ವಾಟರ್ ಆ್ಯಕ್ಟಿವಿಟೀಸ್ ಇಲ್ಲ ಅಂದರೆ ಬೇಡ ನಮಗೆ ಅಂದರೆ 5500ಗೆ ಕರ್ಕೊಂಡೋಗಿ ಬರ್ತಾರೆ. ಇಲ್ಲ ನಮ್ಗೆ ಅದು ಬೇಕು, ಇನ್ಕ್ಲೂಡಿಂಗು ವಾಟರ್ ಆ್ಯಕ್ಟಿವಿಟೀಸು ಇರಬೇಕು ನಮಗೆ ಅಂತ ಅಂದರೆ 7K ಆಗುತ್ತೆ. ಸೊ ನೋಡಿ, ಅಲ್ಲಿಂದ ಇಷ್ಟು ಇವರ ಟ್ರಿಪ್ ಪ್ಯಾಕೇಜ್ದು ನಾನು ಹೇಳಿದ್ದು. ಸೊ ಅಲ್ಲಿಂದ ನೆಕ್ಸ್ಟ್ ನಾವು ಬಂದಿದ್ದು ಇಲ್ಲಿ ಮಂಡ್ಯ ಸ್ಟೈಲಲ್ಲಿ ಒಂದು ಬಿರಿಯಾನಿ ತಿನ್ಕೊಂಡು ಹೋಗೋಣ ಅಂತಂದು. ಅಂದರೆ ಎಲ್ಲನೂ ಇತ್ತು, ಬಿರಿಯಾನಿ ಒಂದೇ ಅಲ್ಲ, ಮುದ್ದೆ, ಸೂಪು, ಕಾಲು ಸೂಪು ಎಲ್ಲ ಅಂತಾರಲ್ಲ, ಸೊ ನಾನ್ ವೆಜ್ ಪ್ರತಿಯೊಂದು ಮಟನ್ನು ಚಿಕನ್ನು ಎಲ್ಲ ಇತ್ತು. ಸೊ ನಮಗೆ ಹೊಟ್ಟೆ ತುಂಬ ಏನು ತಿಂದರೆ ಅದು ತಿನ್ನಿರಿ ಅಂತಂದು ಹೇಳ್ಬಿಟ್ಟು ಹೊಟ್ಟೆ ತುಂಬ ಊಟ ಕೊಡಿಸಿದ್ರು. ಸೊ ಎಲ್ಲರೂ ಈಗ ಕುತ್ಕೊಂಡು ನಾವು ನಾನ್ ವೆಜ್ಜಲ್ಲಿ ಎಲ್ಲ ಆರ್ಡ್ರ್ ಮಾಡಿದ್ವಿ. ಸೊ ಎಲ್ಲರೂ ನಾನ್ ವೆಜ್ ತಿನ್ನೋ ಅಂತಾರೆ ಹೋಗಿದ್ವಿ. ಸೊ ಯಾರು ನಾನ್ ವೆಜ್ ತಿಂದೇ ಇರೋ ಅಂತಾರೆ ಯಾರು ಇರಲಿಲ್ಲ. ಸೊ ಎಲ್ಲರೂ ಊಟ ಮಾಡ್ತಾಯಿದ್ವಿ. ಮುದ್ದೆಗಳು ನೋಡಿದ ತಕ್ಷಣ ಅಪ್ಪ ನನಗಾದರೆ ಫುಲ್ ಖುಷಿ ಆಯಿತು. ಏನೋ ಎಷ್ಟೋ ದಿನ ನಾವು ಇದು ಬಿಟ್ಟಿದ್ದೀವಿ ಮುದ್ದೆನ ಅನ್ನೋ ರೇಂಜ್ಗೆ ಫೀಲ್ ಆಯಿತು ನಮಗೆ. ಅಷ್ಟು ಖುಷಿ ಆಗ್ಬಿಡ್ತು ನಮ್ಮ ಫುಡ್ ನೋಡಿದ ತಕ್ಷಣ. ಹಾಗಾಗಿ ಫಸ್ಟು ಮುದ್ದೆ ಕೊಟ್ಟರು. ಸೊ ಮುದ್ದೆ ತಗೊಂಡಾದಮೇಲೆ ಈಗ ಇದಕ್ಕೆ ಸ್ವಲ್ಪ ಇದು ಗ್ರೇವಿ, ಸಾರಿ ತಿಳಿ ಸಾಂಬಾರು ಥರ ಇರುತ್ತಲ್ಲ ನಾನ್ ವೆಜ್ಜಲ್ಲಿ, ಅದು ಕೊಟ್ಟರು. ಸೊ ಅದರಲ್ಲಿ ಈಗ ಮುದ್ದೆ ಊಟ ಮಾಡೋಣ, ನೆಕ್ಸ್ಟು ಬಿರಿಯಾನಿ ತಗೊಳ್ರಿ ಅಂತಂದು ಹೇಳಿದ್ರಲ್ಲ ಅವರು. ಹಾಗಾಗಿ ಸರಿ ಅಂತ ನಾವು ಮಟನ್ ಬಿರಿಯಾನಿ ತಗೊಂಡಿದ್ವಿ. ಅಲ್ಲೇ ಆಗಲೇ ಒಂದು ಬೌಲ್ ಕೊಟ್ಟೋಗಿದ್ದಾರೆ ನೋಡಿ. ಸೊ ಎಲ್ರಿಗೂ ಅಂದರೆ ನಮ್ಮ ಜಾಸ್ತಿ ತಗೊಳಕ್ಕಾಗಲ್ಲ ಫುಡ್ಡು ಜರ್ನಿ ಮಾಡೋ ಟೈಮಲ್ಲಿ, ಅಂತ ಟೈಮಲ್ಲಿ ತಿನ್ನೋಕ್ಕಾಗಲ್ಲ. ಅದಕ್ಕೆ ಎಲ್ಲರೂ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡೆ ತಗೊಂಡ್ವಿ, ವೇಸ್ಟ್ ಮಾಡೋದು ಬೇಡ ಅಂತಂದು ಹೇಳ್ಬಿಟ್ಟು ನಾವೆಲ್ಲ ಒಂದು 3 ತೊಗೊಂಡಿದ್ವೇನೋ, ಎಲ್ಲರೂ ಶೇರ್ ಮಾಡ್ಕೊಂಡು ತಿಂದ್ವಿ. ಈಗ ಮುದ್ದೆ ಅಂತೂ ತಿಂತಾಯಿದ್ರೆ ಫುಲ್ಲು ಖುಷಿ ಅನ್ನಿಸ್ತು. ನೈಟ್ ನಾವು ಊಟನೇ ಮಾಡಲಿಲ್ಲ, ಹಂಗೆ ಹೊಟ್ಟೆ ತುಂಬ ತಿಂದ್ಬಿಟ್ವಿ. ಟ್ರೈನಲ್ಲಿ ಊಟ ಮಾಡೋಕ್ಕೆ ಹೋಗಲಿಲ್ಲ. ಸೊ ಸಂಜೆ ಆಗಲೇ ಒಂದು 5:30 6 ಗಂಟೆ ಆಗಿತ್ತು ನಾವಿಲ್ಲಿ ಊಟಕ್ಕೆ ಅಂತ ಕೂತಾಗ. ಅದಕ್ಕೋಸ್ಕರ ಈಗಲೇ ಫುಲ್ಲಾಗಿ ಊಟ ಮಾಡಿದ್ವಿ, ಹೊಟ್ಟೆ ತುಂಬ. ಟೇಸ್ಟ್ ಅಂತೂ ಸೂಪರಾಗಿತ್ತು. ಸೊ ನೀವೇನಾದರೂ ಬಂದರೆ ಈ ಕಡೆ ಬನ್ನಿ, ಮಲ್ಲಿಕಾ ಬಿರಿಯಾನಿ ಅಂತಂದು ಹೇಳ್ಬಿಟ್ಟು ಹೋಟೆಲ್ ನೇಮ್ ಬಂದುಬಿಟ್ಟು ಪಣಜಿಯಲ್ಲಿ. ನೋಡಿ, ನಿಮ್ಗೇನಾದರೂ ಒಂದು ವೇಳೆ ಗೋವಾ ಹೋದರೆ ಒಂದು ವೇಳೆ ಸೊ ಈ ಹೋಟೆಲ್ ಅಂದರೆ ನೀವು ಮ್ಯಾಪ್ ಹಾಕೊಂಡು ಬಂದರೆ ಬರ್ಬೋದು ಆರಾಮಾಗೆ. ನಮ್ಮದೇನು ಊಟ ಎಲ್ಲ ಮುಗೀತು. ಸೊ ಮುಗಿದ್ಮೇಲೆ ಇವ್ರು ನಮ್ಮ ಮನೆಯವರು ಅವಣ್ಣ ಇನ್ನೂ ತಿಂತಾಯಿದ್ರು. ಹಾಗಾಗಿ ಸ್ವಲ್ಪ ವೀಡಿಯೋನ ಕವರ್ ಮಾಡ್ತಾಯಿದ್ದೀನಿ. ನಿಜ ನಾನು ಸುಮ್ಮನೆ ವೀಡಿಯೋಗಂತ ಹೇಳ್ತಿಲ್ಲ, ಎಕ್ಸಲೆಂಟ್ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಈಗ ಊಟ ಎಲ್ಲ ಮುಗಿಸ್ಬಿಟ್ಟು ಸೊ ಅವರು ಹೋಟೆಲ್ ಅವ್ರ ಜೊತೆ ಸ್ವಲ್ಪ ಮಾತಾಡಿದ್ವಿ. ಈ ರೀತಿ ವೀಡಿಯೋ ತೆಗಿತಿದ್ದೀವಿ ಹಾಕ್ತೀವಿ ಅಂದರೆ ಆಯಿತು ಹಾಕ್ಕೊಳ್ಳಿ ಅಂತಂದು ಹೇಳಿದ್ರು ಅವರು. ಸರಿ ಅಂತಂದು ಹೇಳ್ಬಿಟ್ಟು ಸೊ ಅವ್ರದ್ದೆಲ್ಲ ಸ್ವಲ್ಪ ವೀಡಿಯೋ ಎಲ್ಲ ಕವರ್ ಮಾಡ್ತಾಯಿದ್ದೀನಿ ನೋಡಿ. ಹಾಗೆ ನಾನೊಂದು ಸ್ವಲ್ಪ ವೀಡಿಯೋ ಮುಂದೆ ಹೋದೆ. ಸೊ ಆಗಿಂದ ನಾನು ಕಾಣಿಸ್ಕೊಳ್ಳೇ ಇಲ್ಲ ಇಲ್ಲಿ ಊಟ ಮಾಡೋದಕ್ಕೆ ಮುಂಚೆಯಿಂದ. ಹಾಗಾಗಿ ಅವ್ರು ನೋಡಿ ಇವರೇ ಅಂತೆ ಭಟ್ರು ಹೇಳ್ತಾ ಇದ್ರು. ಸೊ ಹಂಗಾಗಿ ಅವ್ರನ್ನ ಸ್ವಲ್ಪ ಕವರ್ ಮಾಡಿದೀವಿ. ತುಂಬ ಚೆನ್ನಾಗಿ ಮಾಡಿದ್ರು ಅಡುಗೆ ಅಂತೂ. ಇನ್ನೊಂದು ಅದು ನಮ್ಮ ಕನ್ನಡದವರ ಹೋಟೆಲ್ ಸಿಕ್ತಲ್ಲ, ಅದು ಮಂಡ್ಯ ಸೈಡ್ ಅವ್ರದ್ದು. ಸೊ ತುಂಬ ಖುಷಿ ಆಯಿತು ನಮಗಂತೂ. ಅವ್ರ ಜೊತೆ ಮಾತಾಡ್ಕೊಂಡು ಹಾಗೆ ಊಟ ಮುಗಿಸಿ ಎಲ್ರದ್ದು ಮುಗೀತು ಈಗ ಊಟ. ನೆಕ್ಸ್ಟ್ ನಾವು ಐಸ್ ಕ್ರೀಮ್ ತಿಂದ್ಕೊಂಡು ಬಂದಿದ್ದು ಇದು ವಾಸ್ಕೋಡಗಾಮ್ಗೆ. ಅಂದರೆ ನಾವು ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಸೊ ಬಂದುಬಿಟ್ಟು ಇಲ್ಲಿ ಸ್ವಲ್ಪ ಅದು ಪ್ಯಾಕ್ ಎಲ್ಲ ಮಾಡಿದ್ವಲ್ಲ ಬ್ಯಾಗ್ಸ್ ಅವೆಲ್ಲ ತೊಗೊತಾ ಇದ್ದೀವಿ. ಹಾಗೆ ಕ್ಯಾಬ್ ಡ್ರೈವರ್ ಬಂದ್ಬಿಟ್ಟು ತುಂಬ ಒಳ್ಳೆಯವರು. ಸೊ ನಾವು ಊಟಕ್ಕೆ ಅಂತ ಹೋದಾಗ ಅಲ್ಲಿ ಮಳೆ ಬರ್ತಾ ಇದ್ದರೆ ಅವ್ರು ಏನು ಮಾಡಿದ್ದಾರೆ, ಫುಲ್ಲು ಮೇಲೆ ಹತ್ಬಿಟ್ಟು ಟಾರ್ಪಲೆಲ್ಲ ಕಟ್ಬಿಟ್ಟು ನೀಟಾಗಿ ನೆನೆದೇ ಇರೋ ಥರ ಇದು ಮಾಡಿದ್ರು. ಇಲ್ಲಾಂದರೆ ಬ್ಯಾಗ್ಸ್ ಎಲ್ಲ ನೆಂದೋಗಿರೋದು. ಪಾಪ ತುಂಬ ಚೆನ್ನಾಗಿ ಅವರು ಹೋಗ್ಬೇಕಾದ್ರೆ ನನಗೆ ಒಂಥರ ಅನ್ನಿಸ್ತು. ಅಷ್ಟು ಚೆನ್ನಾಗಿ ಒಂದು ಹಾಫ್ ಆನ್ ಅವರೇ ಆಗಲಿ ತುಂಬ ಚೆನ್ನಾಗಿ ಅಟ್ಯಾಚ್ ಆಗಿದ್ರು ಅವರು. ಸ್ವಲ್ಪ ಜನ ಅಷ್ಟೇ ನಮ್ಮ ಜರ್ನಿ ಟೈಮಲ್ಲಿ ಆಗಿರ್ಬೋದು, ನಮ್ಮ ಲೈಫಲ್ಲಿ ಆಗಿರ್ಬೋದು, ಅಕಾಲಕ್ಕೆ ಆಗಿರುವಂಥ ಪರಿಚಯಗಳನ್ನ ಬೇಗ ಮರೆಯೋಕ್ಕಾಗಲ್ಲ, ಅಷ್ಟು ಮನಸ್ಸಿಗೆ ಹಚ್ಕೊಬಿಡ್ತೀವಿ. ಅಂದರೆ ಅವ್ರ ಬಿಹೇವಿಯರ್ ಆಗಿರ್ಬೋದು, ಅವರಾಗಿರ್ಬೋದು, ಅಷ್ಟು ಇಷ್ಟ ಆಗ್ಬಿಡುತ್ತೆ ಮನಸ್ಸಿಗೆ. ಹಾಗಾಗಿ ಅವ್ರ ಕ್ಯಾಬ್ ಡ್ರೈವರ್ ಅಂತೂ ತುಂಬ ಒಳ್ಳೆ ಮನಸ್ಸಿಂದ ಕರ್ಕೊಂಡು ಬಂದರು. ಸೊ ಮನ್ಸು ಆ ಥರ ಅನ್ನಿಸ್ತು ನಮಗೆ, ಎಲ್ರಿಗೂ ಅಷ್ಟೇ, ಎಲ್ಲರೂ ಇಷ್ಟಪಟ್ಟರು ಅವ್ರು ನೋಡಿದ ತಕ್ಷಣ. ಹಾಗೆ ಬಂದ್ಬಿಟ್ಟು ಈಗ ಒಳಗಡೆ ಬಂದು ನಾವು ಒಂದು ಹತ್ರ ಬ್ಯಾಗ್ಸ್ ಎಲ್ಲ ಇಟ್ಕೊಂಡು, ಸೊ ನಮ್ಮ ಗ್ರೂಪವರೆಲ್ಲ ಓಡಾಡ್ತಾವ್ರೆ, ಇನ್ನೂ ಒಂದು 3 ಅವರ್ ವೆಯ್ಟ್ ಮಾಡಬೇಕು ಅಂತ. ನಾನಿಲ್ಲಿ ಕೂತ್ಕೊಂಡು ಸ್ವಲ್ಪ ವೀಡಿಯೋಸ್ ಎಡಿಟ್ ಮಾಡೋದಿತ್ತು, ಅದೆಲ್ಲ ಮಾಡ್ತಾ ಹಾಗೆ ನಮ್ಮ ಮನೆಯವ್ರು ಬಂದರು ಓಡಾಡ್ಕೊಂಡು. ಹಂಗೆ ಅಂತವ್ರೆ, ನಾನು ಯಾವಾಗಲಾದ್ರೂ ವೀಡಿಯೋ ತೆಗೀಲಿ ಹಂಗೆ ಅಂದ್ಬಿಡ್ತಾರೆ. ಅದಕ್ಕೆ ನಾನು ಅಂದಿದ್ದಕ್ಕೆ ನೋಡ್ರಿ ನನ್ನ ಮುಖ ನೋಡಿ ಹೆಂಗೆ ನೋಡ್ತಾವ್ರೆ ವೀಡಿಯೋನ. ಸೊ ಹಂಗೆ ಅದೊಂದು ಅಭ್ಯಾಸ ಮಾಡ್ಕೊಬಿಟ್ಟವ್ರು ಆ ರೀತಿ ಅನ್ನೋದು, ಯಾವಾಗಲೂ ನಾಲ್ಗೆಲ್ಲ ಆ ಥರ. ಅದು ವೀಡಿಯೋ ಮಾಡಬೇಕಾದ್ರೆ ಮಾತ್ರ ಹಂಗೆ ಬರ್ತಾರೆ, ಚೆನ್ನಾಗಿದ್ದೀನೋ ಇಲ್ವೋ ಅನ್ನೋ ಥರ ಅವರು ಒಂಥರ ರೆಡಿ ಮಾಡ್ಕೊತಾರಲ್ಲ ಆ ರೀತಿ. ಹಾಗೆ ಸ್ವಲ್ಪ ಹೊತ್ತು ಕುತ್ಕೊಂಡು ವೆಯ್ಟ್ ಮಾಡಿದ್ವಿ, ವಿಡಿಯೋ ಎಡಿಟಿಂಗ್ ಎಲ್ಲ ಆಯಿತು. ನಮ್ಮ ಟ್ರೈನ್ ಹೋಗೋದು ಬಂದೇ ಬಿಡ್ತು ನೋಡಿ. ಸೊ ಇಲ್ಲಿಂದ ಡೈರೆಕ್ಟ್ ತುಮಕೂರು, ಅಂದರೆ ಇದು ಡೈರೆಕ್ಟ್ ಯಶವಂತಪುರಕ್ಕೆ ಹೋಗುತ್ತೆ ಬೆಂಗಳೂರು, ಆದರೆ ತುಮಕೂರಲ್ಲಿ ನಾವು ಡ್ರಾಪ್ ಆಗಬೇಕಲ್ಲ. ಬಂದು ನಮ್ಮ ಬೋಗಿ ನಂಬರ್ ಅಂದರೆ ನಮ್ಮ ಸೀಟ್ ನಂಬರ್ಸ್ ಎಲ್ಲ ನೋಡ್ಕೊಂಡು ಈಗ ಅವ್ರವ್ರ ಸೀಟಲ್ಲಿ ಅವ್ರು ಸೆಟ್ಲ್ ಆಗೋ ಸಮಯ ಬಂದೇ ಬಿಡ್ತು. ಅವರು ಬ್ರದರ್ ನಮ್ಮ ಜೊತೆ ಬಂದಿರೋ ಅಂಥವ್ರೆಲ್ಲರೂ ಫೋನಲ್ಲೆಲ್ಲ ಬ್ಯುಸಿಯಾಗಿದ್ದರು. ಹಾಗೆ ನಾವು ಈ ಕಡೆ ಒಂದು ಸ್ಟಾರ್ಟಿಂಗ್ ಸೀಟು ಬೇರೆಯವರು ಬುಕ್ಕಿಂಗ್ ಇತ್ತು, ಅದು ಯಾವಾಗಲಾದ್ರೂ ಬಂದು ಮುಂದೆ ಸ್ಟಾಪಲ್ಲಿ ಏನಾದ್ರು ಹತ್ಕೊತಾರೆ ಅಂತ ನಾವು ಗ್ಯಾಪ್ ಬಿಟ್ಟು ನಮ್ಮ ಸೀಟಲ್ಲಿ ನಾವು ಈ ರೀತಿ ಮಲ್ಕೊಂಡಿದ್ದೀವಿ. ನೋಡ್ತಾ ಇರ್ಬೋದು. ಬ್ಯಾಗ್ದೊಂದು ಭಯ ನನಗೆ, ಈ ಮೊಬೈಲ್ಸು ಅದೇನೇ ಭಯ. ಸೊ ಅದರಲ್ಲಿ ಟ್ರೈನಲ್ಲಿ ಸ್ವಲ್ಪ ಕಳ್ತನ ಜಾಸ್ತಿ ಅಂತ ಹೇಳ್ತಾ ಇರ್ತಾರಲ್ಲ, ಅದೊಂದು ಸ್ವಲ್ಪ ಭಯ ಅನ್ನಿಸ್ತಾ ಇತ್ತು. ಹಾಗಾಗಿ ಅದನ್ನು ಬಿಚ್ಚದೇನೆ ಅದೇ ರೀತಿ ಹಾಕ್ಕೊಂಡು ಬೆಡ್ಶೀಟ್ ಹೊತ್ಕೊಂಡು ಫುಲ್ ಅದನ್ನು ಒಂಥರ ತಬ್ಕೊಂಡೆ ಆ ಬ್ಯಾಗ್ನ ಮಲ್ಕೊಂತ ಇದ್ದೆ. ಸೊ ಯಾಕಂದರೆ ಮೊಬೈಲ್ಸಲ್ಲೇ ನಮ್ಮ ಎಲ್ಲ ವೀಡಿಯೋಸ್ ಆಗಿರ್ಬೋದು, ನಮ್ಮ ಇದು ಇರೋದು, ಮತ್ತೆ ನಾವು ಹೊಸ ತಗೊಂಡು ಕ್ರಿಯೇಟ್ ಮಾಡ್ಕೊಂಡು ಮಾಡೋ ಅಷ್ಟರಲ್ಲಿ ತುಂಬ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಮೊಬೈಲ ತುಂಬ ಜೋಪಾನವಾಗಿ ಕಾಪಾಡ್ಕೋಬೇಕು ಹೊರಗಡೆ ಹೋದಾಗ ನಾವು ಮಾತ್ರ. ಇನ್ನೇನು ಮಲ್ಕೊಳಕ್ಕೆ ಇನ್ನೇನು ಟೈಮ್ ಆಯಿತು, ಆಗಲೇ ಒಂದು 10 ಗಂಟೆ ಮೇಲೇ ಆಯಿತು. ಟ್ರೈನ್ ಇದ್ದಿದ್ದು 10 ಗಂಟೆ ಅಲ್ಲ, 10:30 11, 10:45 ಆಗ್ತಾ ಬಂತು. ಈಗ ಇಲ್ಲಿಂದ ನೆಕ್ಸ್ಟ್ ನಾವು ಎದ್ದಿದ್ದೆ ಇನ್ನೇನು ತುಮಕೂರು ಹತ್ತತ್ರ ಬರುತ್ತೆ ಅನ್ಬೇಕಾದ್ರೆ ನಮ್ಗೆ ಎಚ್ಚರ ಆಗಿದ್ದು. ಫುಲ್ಲು ನಿದ್ದೆ, ನೈಟ್ ಫುಲ್ಲು ಸುಸ್ತು ಬೇರೆ ಆಗಿದ್ವಿ, ಓಡಾಡಿ ಓಡಾಡಿ ಟಯರ್ಡ್ ಆಗಿಬಿಟ್ಟಿದ್ವಿ ಎಲ್ಲರೂ. ಹಾಗಾಗಿ ನಮ್ಮ ಮನೆಯವ್ರು ಇನ್ನೊಂದು ಸ್ವಲ್ಪ ವೆಯ್ಟ್ ಮಾಡ್ತಾಯಿದ್ರು, ಅವ್ರಿಗೆ ಟೀ ಕಾಫಿ ಹುಚ್ಚು ಸ್ವಲ್ಪ ಟ್ರೈನಲ್ಲಿ ಬರುತ್ತೇನೋ ಅಂತ. ಟ್ರೈನಲ್ಲಿ ಅಷ್ಟು ಚೆನ್ನಾಗಿರಲ್ಲ ಕುಡಿಯೋದಕ್ಕೆ, ನಾವೇನು ಹೋದಾಗಿಂದ ಟ್ರೈನಲ್ಲಿ ಕುಡ್ದೇ ಇಲ್ಲ. ನಮ್ಮ ಮನೆಯವ್ರು ಮಾತ್ರ ಕುಡಿತಾರೆ, ಅವರಿಗೆ ಅದು ಅಭ್ಯಾಸ ಆಗ್ಬಿಟ್ಟೈತೆ, ಅವ್ರಿಗೆ ಬೇಕೇ ಬೇಕು. ಹಾಗಾಗಿ ಇನ್ನು ಬೆಳಿಗ್ಗೆ ರಾತ್ರಿ ಮಲ್ಕೊಂಡು ಬೆಳಿಗ್ಗೆ ಎದ್ವಿ ನೋಡಿ. ಸೊ ಈ ಥರ ಇದೆ ಕ್ಲೈಮೇಟ್ ಹೊರಗಡೆ ನೋಡೋದಕ್ಕೆ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಟ್ರೈನ್ ಜರ್ನಿ ಅಂತೂ ನಿಜ ತುಂಬ ಚೆನ್ನಾಗಿತ್ತು.
ಇನ್ನು ಮಲಗಿರೋರೆಲ್ಲ ಆ ಕಡೆ ಎಲ್ಲ ಮಲಗಿದ್ರು. ಹಾಗೆ ನಾವು ಕೂತ್ಕೊಂಡು ನಮ್ಮ ಮನೆಯವ್ರು ಸ್ವಲ್ಪ ಟೀ ಎಲ್ಲ ಕುಡ್ಕೊಂಡು ಬಂದ್ರು ಆಗ್ಲೇ. ನಾನು ಹೋಗ್ಬಿಟ್ಟು ಫೇಸ್ ವಾಶ್ ಮಾಡ್ಕೊಂಡು ಬಂದು ಸುಮ್ಮನೆ ಹಣೆಗಿನ್ನೇನೋ ಇಟ್ಕೊಳಕ್ಕಿರಲಿಲ್ಲ, ಬ್ಯಾಗಲ್ಲಿ ಪ್ಯಾಕ್ ಮಾಡಿದ್ವಿ. ಹಾಗಾಗಿ ಸುಮ್ಮನೆ ಫೇಸ್ ವಾಶ್ ನೀರೆಲ್ಲ ಥರ ತೊಳ್ಕೊಬಂದು ಸುಮ್ಮನೆ ಕೂತಿದ್ದೆ. ಮುಖ ಎಲ್ಲ ಒಂಥರ ಊದ್ಕೊಳಂಗೆ ಆಗ್ಬಿಟ್ಟೈತೆ. ಚೆನ್ನಾಗಿ ನಿದ್ದೆ ಮಾಡಿದ್ರೆ ಆ ರೀತಿ ಆಗ್ಬಿಡುತ್ತೆ ಹೇಳ್ರಿ ನನಗೆ. ಸೊ ಅದಕ್ಕೆ ಇನ್ನೇನು ತುಮಕೂರಿಗೆ ಎಂಟ್ರಿ ಆಗ್ತೀವಿ ಇನ್ನೊಂದು 5 ನಿಮಿಷದಲ್ಲಿ ಅನ್ಬೇಕಾದ್ರೆ. ಸೊ ಇಲ್ಲಿ ಮಾತಾಡ್ತಾ ಕೂತ್ಕೊಂಡು ಹಾಗೆ ನಾವು ಬರೋಷ್ಟರಲ್ಲಿ ನೋಡ್ರಿ ಲಾಸ್ಯನು ಮತ್ತು ರೋಜಾ ಇಬ್ಬರು ತುಮಕೂರಿಗೆ ಬಂದಿದ್ರು. ನನ್ನ ತಮ್ಮ ಇವಳ ಗಾಡೀಲಿ ಕರ್ಕೊಂಡು ಬಂದಿದ್ದ ಲಾಸ್ಯನ. ರೋಜಾ ಇವ್ರು ಏನಕ್ಕೆ ಬಂದಿದ್ರು ಅಂದರೆ ಅವರಪ್ಪನಿಗೆ ಆಪ್ರೇಷನ್ ಆಗಿತ್ತು. ಸೊ ಹಂಗಾಗಿ ಬಂದಿದ್ರು ನೋಡ್ಕೊಂಡು ಹೋಗ್ಬೇಕು ಅಂತ. ನಾನು ಫೋನ್ ಮಾಡಿಬಿಟ್ಟು ಅಲ್ಲೇ ಇರು, ನಾವು ಬರ್ತೀವಿ, ಒಟ್ಟಿಗೆ ಊರಿಗೆ ಹೋಗೋಣ್ರಿ, ನಾವು ನೋಡ್ಬೇಕು ಹಾಸ್ಪಿಟ್ಲಿಗೆ ಬಂದು ಅಂತಂದು ಹೇಳಿದ್ದಕ್ಕೆ ಸರಿ ಆಯಿತು ಅಂತ ಇಲ್ಲೇ ಇದ್ದರು. ಲಾಸ್ಯನ ಕರ್ಕೊಂಡು ಬಂದಿದ್ದ ನನ್ನ ತಮ್ಮ, ಅವನು ತುಮಕೂರಲ್ಲಿ ಇದ್ದಾನಲ್ಲ ಅವನು. ಅದಕ್ಕೋಸ್ಕರ ಇಲ್ಲಿ ನಾವು ಟಿಫನ್ ಇನ್ನೂ ತಿಂದಿರಲಿಲ್ಲ, ಟ್ರೈನಲ್ಲಿ ಏನು ತಿನ್ನಕ್ಕೆ ಹೋಗಲಿಲ್ಲ. ಹಾಗಾಗಿ ಇಲ್ಲಿ ಬಂದುಬಿಟ್ಟು ಮಸಾಲೆ ದೋಸೆ ಆರ್ಡರ್ ಮಾಡಿದ್ವಿ. ಮಸಾಲೆ ದೋಸೆ ತಿಂದ್ಕೊಂಡು ಲಾಸ್ಯಗೂ ತಿನ್ನಿಸಿ ನನ್ನ ತಮ್ಮ ಜ್ಯೂಸ್ ಅಂತ ತೊಗೊಂಡ ಅಷ್ಟೇ. ಇಲ್ಲಿಂದ ನಾವಿನ್ನು ಹಾಸ್ಪಿಟಲ್ಗೆ ಹೋದ್ವಿ. ಅಂದರೆ ರೋಜಾ ಅವ್ರ ಅಪ್ಪನ ನೋಡ್ಕೊಂಡು ನೆಕ್ಸ್ಟ್ ನಾವು ಊರಿಗೆ ಹೊರಟ್ವಿ ಎಲ್ಲರೂ. ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ಸೊ ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನ್ ತಿಳಿಸಿ. ಹಾಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you for watching.